ಹಾಯ್, ಹೆಲೋ, ನಮಸ್ತೆ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಮುಗಿಯೋದಕ್ಕೆ ಇನ್ನೇನು ಕೆಲವೇ ವಾರಗಳಷ್ಟೇ ಬಾಕಿ. ಬಿಗ್ ಬಾಸ್ ಜನಪ್ರಿಯತೆ ಎಷ್ಟಿದೆ ಅಂದ್ರೆ ಜನ ಆ ಮನೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋ ಕುತೂಹಲದಿಂದ ದಿನವೂ ಟಿವಿಗಳ ಮುಂದೆ ಕೂತ್ರೆ, ಇನ್ನೊಂದಿಷ್ಟು ಜನ ಕೇವಲ ವೀಕೆಂಡ್ನಲ್ಲಿ kiccha Sudeep ಅವರನ್ನ ಕಣ್ತುಂಬಿಕೊಳ್ಳಲು ಕಾಯ್ತಾ ಇರ್ತಾರೆ. ಹಾಗೆಯೇ ಅವರಿಗೋಸ್ಕರವೇ ಮತ್ತೆ ವೀಕೆಂಡ್ನಲ್ಲಿ ಬಿಗ್ ಬಾಸ್ ನೋಡ್ತಾ ಇರ್ತಾರೆ. ಬಿಗ್ ಬಾಸ್ ಕನ್ನಡ ಆರಂಭವಾದಾಗಿನಿಂದಲೂ ಸತತ ಹನ್ನೆರಡು ಸೀಸನ್ಗಳನ್ನ ಸುದೀಪ್ ನಡೆಸಿಕೊಂಡು ಬಂದಿದ್ದಾರೆ. ಸುದೀಪ್ ಹೊರತುಪಡಿಸಿ ಆ ಸ್ಥಾನದಲ್ಲಿ ಬೇರೆ ಯಾರನ್ನೂ ಊಹಿಸಿಕೊಳ್ಳಲು ಬಿಗ್ ಬಾಸ್ ವೀಕ್ಷಕರಿಗಾಗಲಿ ಸುದೀಪ್ ಅಭಿಮಾನಿಗಳಿಗಾಗಲಿ ಸಾಧ್ಯವಿಲ್ಲ. ಆದರೆ ಈಗ ಬಿಗ್ ಬಾಸ್ ವೇದಿಕೆಯಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದ್ದು, ಮುಂದಿನ ವೀಕೆಂಡ್ ಎಪಿಸೋಡ್ ನಡೆಸಿಕೊಡಲು ಸುದೀಪ್ ಹಾಜರಾಗೋದಿಲ್ವಂತೆ. ಇದನ್ನ ಸ್ವತಃ kiccha Sudeep ಅವರೇ ವೇದಿಕೆ ಮೇಲೆ ಹೇಳಿದ್ದಾರೆ. ಏನು, ಸುದೀಪ್ ಬಿಗ್ ಬಾಸ್ ಶೋ ನಡೆಸಿಕೊಡಲು ಮುಂದಿನ ವಾರ ಬರೋದಿಲ್ವಾ? ಯಾವ ಕಾರಣಕ್ಕೆ? ಮತ್ತೆ ಬಿಗ್ ಬಾಸ್ ವೀಕೆಂಡ್ ಶೋ ನಡೆಯೋದು ಹೇಗೆ ಅನ್ನೋದನ್ನ ನೋಡೋಣ ಬನ್ನಿ. ಈಗಾಗಲೇ ಹೇಳಿದ ಹಾಗೆ ಮುಂದಿನ ವಾರ ಬಿಗ್ ಬಾಸ್ ಶೋ ನಡೆಸಿಕೊಡಲು kiccha Sudeep ಹಾಜರಾಗೋದಿಲ್ಲ. ಅದಕ್ಕೆ ಕಾರಣ ಮಾರ್ಕ್ ಸಿನಿಮಾ. ಹೌದು, kiccha Sudeep ನಟನೆಯ ಮಾರ್ಕ್ ಸಿನಿಮಾ ಡಿಸೆಂಬರ್ ಇಪ್ಪತ್ತೈದರಂದು ಕ್ರಿಸ್ಮಸ್ ಹಬ್ಬಕ್ಕೆ ಬಿಡುಗಡೆಯಾಗಲಿದ್ದು, ಅದರ ಮೂವಿ ಪ್ರಮೋಷನ್ಗಳಲ್ಲಿ ಸುದೀಪ್ ಬ್ಯುಸಿ ಆಗಲಿದ್ದಾರೆ. ಹಾಗಾಗಿ ಆ ಕೆಲಸವನ್ನ ನೋಡಿಕೊಳ್ಳುವ ಅಗತ್ಯವಿರೋದ್ರಿಂದ ಮುಂದಿನ ವೀಕೆಂಡ್ ಎಪಿಸೋಡ್ಗಳಲ್ಲಿ ಸುದೀಪ್ ಇರೋದಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಮುಂದಿನ ವರ್ಷದ ಹೊಸ ವೀಕೆಂಡ್ ಎಪಿಸೋಡ್ ಮೂಲಕ ಮತ್ತೆ ಬಿಗ್ ಬಾಸ್ ವೇದಿಕೆಗೆ ಬರೋದಾಗಿ ಹೇಳಿದ್ದಾರೆ. ಹಾಗಾದ್ರೆ ಸುದೀಪ್ ಶೋ ನಡೆಸಿಕೊಡದೆ ಹೋದ್ರೆ ಮತ್ಯಾರು ಅನ್ನೋ ಪ್ರಶ್ನೆ ಅಭಿಮಾನಿಗಳಲ್ಲಿ ಮೂಡಿದೆ. ಈ ಹಿಂದೆಯೇ ಸುದೀಪ್ಗೆ ಹುಷಾರಿಲ್ಲದಿದ್ದಾಗ ಮತ್ತು ಕಳೆದ ವರ್ಷ ಸುದೀಪ್ ತಾಯಿ ನಿಧನದ ನಂತರ ಸುದೀಪ್ ಅನುಪಸ್ಥಿತಿಯಲ್ಲಿ ಬಿಗ್ ಬಾಸ್ ನಾಮಿನೇಟ್ ಸ್ಪರ್ಧಿಗಳಿಗೆ ಕೆಲವು ಟಾಸ್ಕ್ ನೀಡುವ ಮೂಲಕ ಯಾರು ಎಲಿಮಿನೇಟ್ ಅಂತ ಹೇಳ್ತಾ ಇದ್ರು. ಇನ್ನು ಕಳೆದ ವರ್ಷ ಯೋಗರಾಜ್ ಭಟ್ರು ಬಿಗ್ ಬಾಸ್ ಮನೆಯೊಳಗೆ ಬಂದು ವೀಕೆಂಡ್ನಲ್ಲಿ ಮನೆಯವರೊಟ್ಟಿಗೆ ಮಾತನಾಡ್ತಾ ಕೆಲವು ಟಾಸ್ಕ್ಗಳನ್ನ ನೀಡುವ ಮೂಲಕ ಶೋ ನಡೆಸಿದ್ರು. ಬಹುಶಃ ಈ ಬಾರಿಯೂ ಹೀಗೆಯೇ ಆಗಬಹುದು ಅಂತ ಕೆಲವರು ವಿಶ್ಲೇಷಿಸುತ್ತಿದ್ದಾರೆ. ಆದರೂ ಸುದೀಪ್ ಇಲ್ಲದ ಬಿಗ್ ಬಾಸ್ ವೀಕೆಂಡ್ ಎಪಿಸೋಡ್ ನೋಡೋದಾದ್ರೂ ಹೇಗೆ ಅಂತ ಸುದೀಪ್ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ.